Social Democratic Party of India ಇವತ್ತೊಂದು ಎಮರ್ಜೆನ್ಸಿಯಾಗಿ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಶಾಂತವಾಗಿ ಹೋಗ್ತಾ ಇರುವಂತಹ ಉಡುಪಿಯಲ್ಲಿ ನಿರಂತರವಾಗಿ ಶಾಂತಿಯನ್ನು ಕೆಡಿಸ್ತಾ ಇರುವಂತಹ, ಕೆಡಿಸಲು ಪ್ರಯತ್ನಿಸ್ತಾ ಇರುವಂತಹ ಬಿಜೆಪಿಯ ಶಾಸಕ ಯಶ್ಪಾಲ್ ಸುವರ್ಣರವರು ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ನಗರಸಭೆಗೆ ಒಂದು ಬೆದರಿಕೆಯನ್ನು ಹಾಕಿದ್ದಾರೆ. ನೀವು ಎಲ್ಲಿಯಾದರೂ ಝಾರಾ ಹೋಟೆಲನ್ನು ತೆರವುಗೊಳಿಸದೇ ಇದ್ದರೆ ನಾವಿಲ್ಲಿ ಜನರನ್ನ ಸೇರಿಸಿಕೊಂಡು ಪ್ರತಿಭಟಿಸ್ತೇವೆ ಎಂದು. ಇಲ್ಲಿ ದೊಂಬಿ ಎಬ್ಬಿಸುವುದು, ಕಿಚ್ಚು ಹಚ್ಚುವುದು, ಅಶಾಂತಿ, ಗಲಭೆ ಸೃಷ್ಟಿಸುವುದು ಬಿಜೆಪಿಯವರಿಗೆ, ಬಿಜೆಪಿಯ ಶಾಸಕರು, ಸಂಸದರುಗಳಿಗೆ ಹೊಸದೇನಲ್ಲ. ಇಲ್ಲಿರುವಂತಹದ್ದು ಕೇವಲ ಅಜೆಂಡಾಗಳು ಮುಗಿದಾಗ ಅಥವಾ ಅವರಿಗೆ ಏನೂ ಮಾಡಲಿಕ್ಕಿಲ್ಲದಿದ್ದಾಗ ಈ ರೀತಿಯಾದಂತಹ ಹೇಳಿಕೆಗಳೊಂದಿಗೆ ಜನರ ನಡುವೆ ಭಯವನ್ನು ಹುಟ್ಟಿಸುವಂತಹ ಪ್ರಯತ್ನಗಳು ಇಲ್ಲಿ ನಡೀತಲೇ ಬಂದಿದೆ. ಈಗ ಇಲ್ಲಿರುವಂತಹದ್ದು ಉಡುಪಿಯನ್ನ ನಾವು ನೋಡಿದ್ರೆ MLCಯ ಈ ಒಂದು ಚುನಾವಣೆಯ ಬಹಳ ಚರ್ಚೆಯಲ್ಲಿರುವಂತಹ ಒಂದು ಪ್ರದೇಶವಾಗಿ ಉಡುಪಿ ಇರುವಂತಹ ಸಂದರ್ಭದಲ್ಲಿ ಉಡುಪಿಯ ಬಿಜೆಪಿ ನಾಯಕರುಗಳ ಮಧ್ಯೆ ನಿರಂತರವಾದಂತಹ ಕಚ್ಚಾಟಗಳು, ರಘುಪತಿ ಭಟ್ಟರ ಉಚ್ಚಾಟನೆ, ಇದರಲ್ಲಿ ಆ ನಂತರ ಇಲ್ಲಿ ಯಶ್ಪಾಲ್ ಸುವರ್ಣ ಅವರಿಗೆ ಆಗ್ತಾ ಇರುವಂತಹ ಹಿನ್ನಡೆಗಳು, ಒಂದು ಬೂದಿ ಮುಚ್ಚಿದ ಕೆಂಡದಂತೆ ಇವತ್ತು ಬಿಜೆಪಿಯಲ್ಲಿ ಆಗಿಬಿಟ್ಟಿದೆ ಉಡುಪಿಯಲ್ಲಿ. ಇದನ್ನು ಮರೆಮಾಚಲಿಕ್ಕೆ ಯಾವಾಗಲೂ ಡೆಮಾಲಿಷ್ ಮಾಡಿದಂತಹ ವಿಚಾರವನ್ನೇ ಮತ್ತೆ ಕೆದಕಿಕೊಂಡು ಯಶ್ಪಾಲ್ ಸುವರ್ಣರವರು ಬರ್ತಾ ಇದ್ದಾರೆ. ನಾವು ಯಶ್ಪಾಲ್ ಸುವರ್ಣರವರಿಗೆ ನೇರ ಒಂದು ಸವಾಲನ್ನು ಹಾಕ್ತಾ ಇದ್ದೀವಿ. ಯಶ್ಪಾಲ್ ಸುವರ್ಣರವರು ನಮ್ಮೊಂದಿಗೆ ಬಹಿರಂಗ ಚರ್ಚೆಗೆ ತಯಾರಿದ್ದಾರೆ. ಇಡೀ ಉಡುಪಿಯಲ್ಲಿ ಎಷ್ಟು ಅಕ್ರಮ ಕಟ್ಟಡಗಳಿವೆ, ಮಳಿಗೆಗಳಿವೆ, ಅವರ ಶಾಸಕ ಕ್ಷೇತ್ರದಲ್ಲಿ ಎಷ್ಟು ಅಕ್ರಮ ಕಟ್ಟಡಗಳಿವೆ, ಮಳಿಗೆಗಳಿವೆ, ಏನೆಲ್ಲ ಇದೆ ಅಂತೇಳಿ ನಾವು ಪಟ್ಟಿ ಮಾಡಿಕೊಡ್ತೇವೆ ಅವರಿಗೆ.
ಅದರೆಲ್ಲದರ ಎದುರು ನಿಂತು ಪ್ರತಿಭಟನೆ ಮಾಡಲಿಕ್ಕೆ, ಸಾರ್ವಜನಿಕರನ್ನ ಸೇರಿಸಲಿಕ್ಕೆ ಯಶ್ಪಾಲ್ ಸುವರ್ಣರವರು ತಯಾರಿದ್ದಾರೆ. ಯಶ್ಪಾಲ್ ಸುವರ್ಣರವರು ಈಗಾಗಲೇ ಯಾವ ವ್ಯಕ್ತಿಯ ಹೆಸರನ್ನ ಹೇಳಿ ಹೋಟೆಲ್ ವಿಚಾರವನ್ನ ಕೆದಕ್ತಾ ಇದ್ದಾರೆ, ನೀವೆಲ್ಲ ತಿಳಿದಿರಬೇಕು. ಒಂದೊಮ್ಮೆ ನಗರಸಭೆ ಬಂದು ಡೆಮಾಲಿಷ್ ಮಾಡಿ, ಆ ಡೆಮಾಲಿಷನ್ ಸಂಪೂರ್ಣವಾದಂತಹ ಖರ್ಚು ಏನಿದೆ ಅದನ್ನು ಕೂಡ ಆ ಹೋಟೆಲ್ ಮಾಲೀಕರಿಂದ ಅದನ್ನೇನ್ ಮಾಡಿದೆ, ತೆಗೆದುಕೊಂಡು ಮುಗಿಸಿದಂತ ಒಂದು ವಿಚಾರ. ಆ ನಂತರ ಅಲ್ಲಿ ಯಾವುದೇ ಒಂದು ಕಾಮಗಾರಿ ಆಗ್ಲಿಲ್ಲ. ಅಲ್ಲಿ ಅವರು ಏನು ಒಡೆದಿದ್ರು ಅದನ್ನು ಅವರು ಕ್ಲೀನ್ ಮಾಡಿಬಿಟ್ಟಿದ್ದಾರೆ. ಅಷ್ಟು ಕೂಡ ನಗರಸಭೆಗೆ ಅವರ ಬೇಡಿಕೆಗಳಿಗೆ ಒಳಗೊಂಡು ಆ ವ್ಯಕ್ತಿ ನಡೆಯುವಾಗ ಮತ್ತೆ ನಗರಸಭೆಯ ಕಮಿಷನರಿಗೆ ಪ್ರೆಷರ್ ಹಾಕುವುದು, ನಗರಸಭೆಗೆ ಪ್ರೆಷರ್ ಹಾಕುವುದು, ಯಾಕೆ ಯಶ್ಪಾಲ್ ಸುವರ್ಣರವರು ಇಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ? ಆ ಹೋಟೆಲ್ ಅನ್ನು ಯಾವ ಸಂದರ್ಭದಲ್ಲಿ ಅವರು ಒಂದೊಮ್ಮೆ ಡೆಮಾಲಿಷ್ ಮಾಡಿಸಿದ್ದು ಅನ್ನೋದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಕೊರೋನಾ ಸಂದರ್ಭದಲ್ಲಿ ಜಾತಿ ಧರ್ಮ ನೋಡದೆ ಪ್ರತಿಯೊಬ್ಬರಿಗೂ ಕೂಡ ಹಸಿದು ಬಂದವರಿಗೆ ಊಟ ಹಾಕಿದಂತ ವ್ಯಕ್ತಿಯಾಗಿದ್ದಾರೆ ಅವರು. ನಿಮ್ಗೆಲ್ರಿಗೂ ಮಾಧ್ಯಮದವರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಆದ್ರೆ ಯಶ್ಪಾಲ್ ಸುವರ್ಣರವರು ಯಾಕೆ ಕೆದಕ್ತಾ ಇದ್ದಾರೆ? ಒಂದು ವೇಳೆ ಯಶ್ಪಾಲ್ ಸುವರ್ಣವರಿಗೆ ಇವರು SDPI ವ್ಯಕ್ತಿ ಅನ್ನುವಂತ ವಿಚಾರವಾದ್ರೆ, ಯಶ್ಪಾಲ್ ಸುವರ್ಣರವರೇ, ನಿಮ್ಗೆ ನಾವು ಹೇಳ್ತಾ ಇದ್ದೇವೆ, ನಮ್ಮ ಜೊತೆ ನೀವು ಓಪನ್ ಆಗಿ ಬನ್ನಿ. ಯಾರೋ ಒಬ್ಬ ವ್ಯಕ್ತಿಯ ಉದ್ಯಮಕ್ಕೆ ಉಪದ್ರ ಕೊಡುದು, ಹೋಟೆಲ್ಗೆ ಉಪದ್ರ ಕೊಡುದು, ನೀವು ಹಿಂದಿನ ಹಾಗೆ ಕ್ರಿಮಿನಲ್ ಅಲ್ಲ. ಈಗ ಕ್ರಿಮಿನಲ್ ಕೆಲಸ ಮಾಡಬೇಕಾದ ವ್ಯಕ್ತಿ ಅಲ್ಲ, ರೌಡಿ, ನಿಮ್ಮ ಪುಡಿ ರೌಡಿಸಂ ತೋರಿಸಬೇಕಾದ ಸಮಯ ಅಲ್ಲ ಇದು. ನೀವೀಗ ಜನಪ್ರತಿನಿಧಿ. ಒಂದೊಮ್ಮೆ ನೀವು ಬೆತ್ತಲ ಪ್ರಕರಣ ಮಾಡಿದ್ದೀರಿ, ಆಮೇಲೆ ಬೇರೆ ಬೇರೆ ಕ್ರಿಮಿನಲ್ ಆಕ್ಟಿವಿಟೀಸ್ಗಳಲ್ಲಿ ನಿಮ್ಮ ಹೆಸರುಗಳು ಬಂದಿದೆ, ಜನರು ಸಾರ್ವಜನಿಕರ ಅಪಾದನೆ ಆಗಿದಂಥದ್ದು ನಮ್ಗೆ ಗೊತ್ತಿದೆ. ಈಗ ಮತ್ತೆ ನಿಮ್ಮ ಪುಡಿ ರೌಡಿಸಂ ಅನ್ನ ಇಲ್ಲಿ ತೋರಿಸ್ಬೇಕಂತ ಹೇಳಿ ನೀವು ಬರಬೇಡಿ. ಯಾಕಂತ ಹೇಳಿದ್ರೆ ನೀವು ಒಬ್ಬ ಜನಪ್ರತಿನಿಧಿ, ಒಬ್ಬ ಶಾಸಕ, ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದೆ ಅನ್ನೋದು ನಿಮ್ಗೆ ನೆನಪಿರ್ಬೇಕು. Social Democratic Party of India ಹೇಳಿಕ್ಕಿರುವಂತದ್ದು ಇಷ್ಟೇ. ನಗರಸಭೆಯ ಅಧಿಕಾರಿಗಳು ಏನಿದ್ದಾರೆ, ಕಮಿಷನರ್ ಅವರಿದ್ದಾರೆ, ಅವರ ಕೆಲಸವನ್ನ ಸ್ವತಂತ್ರವಾಗಿ ಮಾಡಲಿಕ್ಕೆ ಶಾಸಕರು ಬಿಡಬೇಕು. ಕಾನೂನು ಏನಿದೆ, ಅವರಿಗಿರುವಂತಹ ಕೆಲಸಗಳೇನಿದೆ, ಅದನ್ನ ಅಧಿಕಾರಿಗಳು ಅವರು ಆ ರೀತಿಯಲ್ಲಿ ಮಾಡಲಿ, ಅದಕ್ಕೆ ನಾವೇನು ವಿರೋಧ ವ್ಯಕ್ತಪಡಿಸುವುದಿಲ್ಲ. ಒಂದು ವೇಳೆ ಈ ಯಶ್ಪಾಲ್ ಸುವರ್ಣನ ಮಾತು ಕೇಳಿ ಒಂದು ವ್ಯಕ್ತಿಯನ್ನು ಮಾತ್ರ ಟಾರ್ಗೆಟ್ ಮಾಡಿ ಈ ರೀತಿ ಮಾಡ್ಲಿಕ್ಕೆ ಬರುವುದಾದ್ರೆ ಆ ವ್ಯಕ್ತಿ SDPI ಆಗ್ಬೇಕಂತಿಲ್ಲ, ಯಾವುದೇ ವ್ಯಕ್ತಿಯಾದರೂ ಆ ವ್ಯಕ್ತಿಯ ಪರವಾಗಿ Social Democratic Party of India ನಿಲ್ಲಿಕ್ಕಿದೆ. ಅದು ಕೇವಲ ಈ ಒಂದು ಪ್ರಕರಣದಲ್ಲಿ ಅಲ್ಲ. ಯಶ್ಪಾಲ್ ಸುವರ್ಣನವರು ಮಾಡಬೇಕಾದ ಕೆಲಸ ಎಷ್ಟಿದೆ ಇಲ್ಲಿ, ಎಷ್ಟು ಕಾಮಗಾರಿಗಳು. ಆ ಮಣಿಪಾಲ್ಗೆ ಹೋಗುವಾಗ ಮಣಿಪಾಲ್ ಇಂದ್ರಾಳಿ ಮಸೀದಿ ಹತ್ರ ಒಂದು ರಸ್ತೆ ಇದೆ. ಯಾವ ಕಾಲದಲ್ಲಿ ಅದನ್ನು ನಿಲ್ಲಿಸಿದರೆ ಇದುವರೆಗೆ ಅದನ್ನು ಪೂರ್ತಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಮಲ್ಪೆ ರಸ್ತೆ ಕಾಮಗಾರಿ ನಡೀತಾ ಇದೆ, ನಿಧಾನಗತಿಯಲ್ಲಿ ನಡೀತಾ ಇದೆ. ಒಬ್ಬ ಶಾಸಕನಾದ ಅಧಿಕಾರಿಗಳಿಗೆ ಒತ್ತಡ ತಂದು ಮಾಡಬೇಕಾದಂಥದ್ದು ಇದು. ಸಾರ್ವಜನಿಕರು ತೊಂದರೆಗಳು ಒಳಗಾಗ್ತಾ ಇದ್ದಾರೆ. ಬಹಳಷ್ಟು ವಿಚಾರಗಳು, ಅಭಿವೃದ್ಧಿಯ ವಿಚಾರಗಳು ಮಾಡ್ಲಿಕ್ಕಿರುವಾಗ ಅದು ಯಾವುದನ್ನು ಕೂಡ ಮಾಡದೆ ಸುಮ್ಮನೆ ಈ ರೀತಿಯ ವಿಚಾರಗಳನ್ನ ಕೆದಕಿಕೊಂಡು ಸಾರ್ವಜನಿಕರ ನಡುವೆ ಬರುವುದರಲ್ಲಿ ಅರ್ಥವಿಲ್ಲ. ಇದನ್ನ ಶಾಸಕರು ಅರಿತುಕೊಳ್ಳುವುದು ಒಳಿತು ಅನ್ನೋದನ್ನಾಗಿದೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಇಲ್ಲಿ ಹೇಳಿಕ್ಕಿರುವಂತಹದ್ದು.